ನಮಸ್ಕಾರ. ನಿಮಗೆಲ್ರಿಗೂ ಗೊತ್ತು, ಪ್ರತಿ ಊರಿನಲ್ಲಿ ಆ ಊರಿಗೆ ವಿಶೇಷವಾದ ಒಂದು ಅಡುಗೆ ಇರ್ತದೆ. ಅಂತಹದ್ದೇ ಒಂದು ರುಚಿಯಾದ ಅಡುಗೆ ಕೂಟ್ಟುಕರ್ರಿ. ಇದನ್ನು ಕೇರಳದಲ್ಲಿ ಓಣಸದ್ಯದಲ್ಲಿ ವಿಶೇಷವಾಗಿ ಮಾಡಲಾಗ್ತದೆ. ಹಾಗೆ ಕೇರಳದ ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ಕೂಡ ಊಟಕ್ಕೆ ಈ ಕೂಟ್ಟುಕರ್ರಿ ಅಂತೂ ಇದ್ದೇ ಇರ್ತದೆ. ಮಾಡಲಿಕ್ಕೆ ತುಂಬ ಸಿಂಪಲ್ ಆದರೂ ರುಚಿ ಮಾತ್ರ ಅದ್ಭುತವಾಗಿ ಕೂಡ ಇರ್ತದೆ. ಬನ್ನಿ, ಇದನ್ನ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ಅರ್ಧ ಕಪ್ ಕಡಲೆ ರಾತ್ರಿ ಪೂರ್ತಿ ನೆನೆ ಹಾಕಿ ಇಟ್ಟಿದ್ದೆ. ಇದಕ್ಕೆ ಅರ್ಧ ಟೀ ಚಮಚ ಉಪ್ಪು, ಕಾಲು ಟೀ ಚಮಚ ಅರಶಿನ ಪುಡಿ, 3/4 ಕಪ್ ನೀರನ್ನು ಸೇರಿಸಿಕೊಂಡು ಇದನ್ನು 5 ಸೀಟಿಯಲ್ಲಿ ಬೇಯಿಸಿಕೊಳ್ಬೇಕು. ಶುರುವಿಗೆ ದೊಡ್ಡ ಉರಿಯಲ್ಲಿ ಇಟ್ಟು 1 ಸೀಟಿಯಲ್ಲಿ ಬೇಯಿಸಿಕೊಳ್ಬೇಕು. ನಂತರ ಮಧ್ಯಮ ಉರಿಯಲ್ಲಿ ಇಟ್ಟು 4 ಸೀಟಿಯಲ್ಲಿ ಬೇಯಿಸ್ಕೊಳ್ಬೇಕು. ಆಗ ಕಡಲೆ ಮೆತ್ತಗೆ ಬೇಯ್ತದೆ. ಈಗ ಸ್ಟವ್ ಆಫ್ ಮಾಡಿ ಇಟ್ಕೊಂಡಿದ್ದೆ. 5 ಸೀಟಿ ಆದಮೇಲೆ ಕಡಲೆ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಪಾತ್ರೆಗೆ 1 ಕಪ್ ಬೂದುಕುಂಬಳಕಾಯಿ, 1 ಕಪ್ ಸುವರ್ಣಗೆಡ್ಡೆ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೆ. 1 ಕಪ್ ಬಾಳೆಕಾಯಿ, ಇದು ಕೂಡ ನೀರಲ್ಲಿ ಹಾಕಿಟ್ಟಿದ್ದೆ ಕಟ್ ಮಾಡಿದ ಮೇಲೆ. 2 ದಂಟಿನಷ್ಟು ಕರಿಬೇವಿನ ಎಲೆ, ಕಾಲು ಟೀ ಚಮಚ ಅರಶಿನ ಪುಡಿ, ಅರ್ಧ ಟೀ ಚಮಚ ಕೆಂಪು ಮೆಣಸಿನ ಪುಡಿ, 1 ಕಪ್ ಪಪ್ಪಾಯ. ಇದಕ್ಕೆ 1/4 ಕಪ್ ನೀರನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಉಪ್ಪು ಈಗ ಸೇರಿಸ್ಕೊಂಡಿಲ್ಲ. ಕೂಟ್ಟುಕರ್ರಿ ಮಾಡುವಾಗ ತರಕಾರಿ ಹೋಳುಗಳನ್ನು ಈ ಸೈಜಿಗೆ ಮಾಡಿಕೊಂಡ್ರೆ ಚೆನ್ನಾಗಿ ಇರ್ತದೆ. ದೊಡ್ಡ ಉರಿಯಲ್ಲಿ ಇದನ್ನು 4 ನಿಮಿಷ ಬೇಯಿಸ್ಕೊಂಡಿದ್ದೆ ಶುರುವಿಗೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈಗ ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು 8ರಿಂದ 10 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಅದು ಬೇಯುವಷ್ಟರಲ್ಲಿ ಒಂದು ಬಾಣಲೆಗೆ 2ರಿಂದ 3 ದೊಡ್ಡ ಚಮಚ ತೆಂಗಿನ ಎಣ್ಣೆ, ಇದಕ್ಕೆ ಅರ್ಧ ಟೀ ಚಮಚ ಸಾಸಿವೆ, ಅರ್ಧ ಟೀ ಚಮಚ ಜೀರಿಗೆ, 1 ಟೀ ಚಮಚ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸಿಡಿತಾ ಬರುವಾಗ 2 ದಂಟಿನಷ್ಟು ಕರಿಬೇವಿನ ಎಲೆ, 2 ಬ್ಯಾಡಗಿ ಮೆಣಸು ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಇದಕ್ಕೆ 2 ಕಪ್ ತೆಂಗಿನ ತುರಿಯನ್ನು ಸೇರಿಸಿ ಸಣ್ಣ ಉರಿಯಲ್ಲಿ ಇದನ್ನು 7ರಿಂದ 8 ನಿಮಿಷ ಹುರ್ಕೊಳ್ಬೇಕಾಗ್ತದೆ. ಅಂದರೆ ಇದರ ಬಣ್ಣ ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ನೋಡಿ, ಈ ಬಣ್ಣಕ್ಕೆ ಬರುವಾಗ ತೆಂಗಿನ ತುರಿಯಲ್ಲಿ ಮೂರನೇ ಒಂದು ಭಾಗದಷ್ಟು ತೆಂಗಿನ ತುರಿಯನ್ನು ತೆಗೆದು ಒಂದು ಬೌಲಿಗೆ ತೆಗೆದಿಟ್ಕೊಳ್ಬೇಕು. ಅಂದರೆ ಇದನ್ನು ರುಬ್ಲಿಕ್ಕೆ ಇರುವಂಥದ್ದು. ಈ ಮೂರನೇ ಒಂದು ಭಾಗ ನಾವೇನು ಬೌಲಿಗೆ ತೆಗೆದಿಡ್ತೇವೆ ಇದನ್ನು ರುಬ್ಕೊಳ್ಳಿಕ್ಕೆ ಇರುವಂಥದ್ದು. ನಂತರ ಇದರಲ್ಲಿ ಬಾಣಲೆಯಲ್ಲಿ ಉಳಿಸಿದ್ದೇವಲ್ವ, ಅದನ್ನು ಇನ್ನೂ ಕೂಡ ಸ್ವಲ್ಪ ಹೊತ್ತು ತುಂಬ ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರುಗುವವರೆಗೆ ಹುರ್ಕೊಳ್ಬೇಕು. ಇದಕ್ಕೆ 1 ಟೀ ಚಮಚ ಕಾಳುಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಇದು ಪೂರ್ತಿಯಾಗಿ ನೋಡಿ, ಇದರ ಬಣ್ಣ ಹೇಗಾಗಿದೆ ನೋಡಿ, ಈ ತರಹ ಬಣ್ಣ ಬದಲಾಗುವವರೆಗೆ ಇದನ್ನು ಹುರ್ಕೊಂಡು ಸ್ಟವ್ ಆಫ್ ಮಾಡಿ ಇಟ್ಕೊಂಡಿದ್ದೇನೆ. ತೆಂಗಿನ ತುರಿಯನ್ನು ಇಷ್ಟು ಗಾಢ ಬಣ್ಣಕ್ಕೆ ಬರುವವರೆಗೆ ಹುರ್ಕೊಳ್ಬೇಕಾಗ್ತದೆ. ನಂತರ ನಾವು ಮೊದಲೇ ತೆಗೆದಿಟ್ಟಿದ್ದೇವಲ್ವ ಮೂರರಲ್ಲಿ ಒಂದು ಭಾಗ ಆ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಒಂದು 1/4 ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಬಾಣಲೆಯಲ್ಲಿ ನಂತರ ಹುರ್ಕೊಂಡ ತೆಂಗಿನ ತುರಿಯನ್ನು ಹಾಗೆ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಈಗ 10 ನಿಮಿಷ ಮತ್ತೆ ಬೇಯಿಸ್ಕೊಂಡಿದ್ದೆ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು. ಚೆನ್ನಾಗಿ ಬೆಂದಿದೆ ಈಗ ಸುವರ್ಣಗೆಡ್ಡೆ ಎಲ್ಲ. ಸುವರ್ಣಗೆಡ್ಡೆ ಎಲ್ಲ ಬೆಂದಿದ ಅಂತ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕು. ಕೆಲವೊಂದ್ಸಲ ಸುವರ್ಣಗಡ್ಡೆ ಬೇಗ ಬೇಯುವುದಿಲ್ಲ. ಇದಕ್ಕೆ ಈಗ ಬೇಯಿಸಿದ ಕಡಲೆಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಹಾಗೆ ರುಬ್ಬಿದ ಈ ತೆಂಗಿನ ತುರಿಯ ಪೇಸ್ಟ್ ಏನಿದೆ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ಇದಕ್ಕೆ ಜಾಸ್ತಿ ಮಸಾಲೆ ಬೇಡ, ಆದರೂ ಕೂಡ ಇದು ತುಂಬಾ ರುಚಿಯಾಗಿ ಇರ್ತದೆ. ಚೆನ್ನಾಗಿ ಒಂದ್ಸಲ ಇದನ್ನ ಮಿಶ್ರ ಮಾಡ್ಕೊಳ್ಳಿ. ಇದರಲ್ಲಿ ಈಗ ನೀರು ಜಾಸ್ತಿ ಇಲ್ಲ ಕೂಡ. ಹಾಗೆ ಅರ್ಧ ಟೀ ಚಮಚ ಉಪ್ಪು ಸೇರಿಸ್ಕೊಂಡಿದ್ದೇನೆ. ಅರ್ಧ ಟೀ ಚಮಚದಷ್ಟು ಬೆಲ್ಲವನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೇನೆ. ಒಂದು 1/4 ಕಪ್ ನೀರು ಮಿಕ್ಸಿ ಜಾರಿಗೆ ಹಾಕಿ ಆ ನೀರನ್ನು ಹಾಕ್ಕೊಂಡಿದ್ದೇನೆ. ಬೇಯಲಿಕ್ಕೆ ಇಡುವಾಗಲೇ ನೀವು ನೀರು ಜಾಸ್ತಿ ಹಾಕಿದರೆ ಮತ್ತೆ ನೀರು ಸೇರಿಸ್ಕೊಳ್ಬಾರ್ದು, ತುಂಬ ತೆಳ್ಳಗೆ ಮಾಡಲಿಕ್ಕೆ ಇಲ್ಲ ಇದನ್ನು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮಧ್ಯಮ ಉರಿಯಲ್ಲಿ ಒಂದು 3 ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಇದು ಕುದಿ ಬರ್ತಾ ಉಂಟು. ಇನ್ನು ಇದಕ್ಕೆ ಈಗ ನಾವು ಬಾಣಲೆಯಲ್ಲಿಯೇ ಹುರಿದು ಇಟ್ಟಿದ್ದೇವಲ್ವ ತೆಂಗಿನ ತುರಿ, ಅದನ್ನು ಸೇರಿಸಿಕೊಂಡು ಚೆನ್ನಾಗಿ ಇದನ್ನು ಮಿಶ್ರ ಮಾಡಿಕೊಳ್ಬೇಕು. ಇದಕ್ಕೆ ಉಪ್ಪು ಎಲ್ಲ ನೋಡ್ಕೊಳ್ಳಿ, ನೀವು ಉಪ್ಪಿನ ಹದ ನೋಡ್ಕೊಳ್ಳಿ, ಬೇಕಿದ್ದರೆ ಈಗ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇಲ್ಲಿ ರುಚಿ ರುಚಿಯಾದ ಓಣ ಸದ್ಯಕ್ಕೆ ಮಾಡುವಂಥ ಕೂಟುಕರಿ ರೆಡಿಯಾಗಿದೆ. ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರ್ತದೆ. ಹಾಗೆ ತುಂಬ ಸಿಂಪಲಾಗಿ ಮಾಡುವಂತಹ ಅಡುಗೆ. ರೆಸಿಪಿ ಇಷ್ಟ ಆದರೆ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.